ಎಲ್ಲರೂ ಚೆನ್ನಾಗಿ ನೋಡ್ಬೋದು, ಫ್ಯಾಮಿಲಿ ಕೂಡ. ಚೆನ್ನಾಗಿದೆ.
ಏನು ಹೈಲೈಟ್ ಇದೆ ಸ್ಟೋರಿಯಲ್ಲಿ?
ಹೈಲೈಟ್ ಅಂದ್ರೆ ನೇತ್ರದಾನದೊಂದು ಚೆನ್ನಾಗಿ ತೋರಿಸಿದ್ದಾರೆ.
ಹ್ಞೂ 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 ಯಾಕಂದರೆ ಇದನ್ನ ಮೊದಲು ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ರು, ಅಲ್ಲಿಂದನೇ ಎಲ್ರಿಗೂ ಗೊತ್ತಾಗಿರೋದು.
ಹೌದು, ಅದನ್ನು ಮತ್ತೆ ಈಗ ತೋರಿಸ್ತಾ ಇದ್ದಾರೆ. ಮೂವಿ ಚೆನ್ನಾಗಿ ಬಂದಿದೆ, ಎಲ್ಲ ಬಂದು ನೋಡ್ಬೇಕು.
ಎಲ್ಲರೂ ನಾಟ್ರೆ ಹೆಂಗೆ ಮಾಡಿದ್ದಾರೆ ಆ್ಯಕ್ಟಿಂಗ್ ಎಲ್ಲ?
ಆ್ಯಕ್ಟಿಂಗ್ ಹುಡುಗ ಎಲ್ಲ ಹುಡುಗರದೇ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಮೂವಿ ಹೇಗಿತ್ತು ಹೇಳಿ ಸರ್?
ಮೂವಿ ಚೆನ್ನಾಗಿತ್ತು. ನಮಗೊಂದು ಅವಕಾಶ ಕೊಟ್ಟದ್ದಕ್ಕೆ ಇದರ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ ನಾವು thanks ಹೇಳಬೇಕು. ಯಾಕಂದರೆ ಕರಾವಳಿ ತೀರದ ಸೊಬ ಸೊಬಗನ್ನು ಇಲ್ಲಿ ಭಾರಿ ಚೆನ್ನಾಗಿ ಚಿತ್ರೀಕರಿಸಿ ಆ ಮಕ್ಕಳ ಮಕ್ಕಳಿಂದ ಒಳ್ಳೆ ಆ್ಯಕ್ಟ್ ತಗೊಂಡಿದ್ದಾರೆ. ನಾಗರ ಹೊಗೆ ಹೊಳೆ ಹೇಗೆ ಬಂತೋ ಅದೇ ಥರ ಈ ಪಿಕ್ಚರಿಗೆ.
ಮೇಡಮ್, ಮೂವಿ ಹೇಗಿತ್ತಮ್ಮ?
ನಾನು ಜನನ ನಂದು ಕಾಪು ಕಾಪು ಲೈಟ್ ಹೌಸ್ ಇದು ಹೆಸರು ಇಷ್ಟು ಮಾಡಿದ್ರಲ್ಲ, ಅದಕ್ಕೆ ಭಾರಿ ಖುಷಿ.
ಹಾಂ
ಆ ಹುಡುಗ ಎಲ್ಲಿದ್ದಾನೆ ಅವ್ನಿಗೆ ವಿಶ್ ಮಾಡಬೇಕು.
ಹಾಂ
ತುಂಬ ಖುಷಿಯಾಗಿದೆ ನನಗೆ, ಭಾರಿ ಸಂತೋಷ ಆಗಿದೆ. ನಾನು ಉಡ್ ಕಾಪುಯಿಂದ ಬಂದದ್ದು. ಇದು ಫಿಲ್ಮ್ ನೋಡಲಿಕ್ಕೆ ನಾನು ಯಾವಾಗಲೂ ಇಷ್ಟು ಇಂಟ್ರೆಸ್ಟ್ ಮಾಡ್ದಿಲ್ಲ, ಇವತ್ತು ನಾನು ಬರಲೇಬೇಕೇಳಿ ಬಂದಿದ್ದೇನೆ.
ಹ್ಞೂ ಚೆನ್ನಾಗಿತ್ತು ಮೂವಿ.
ತುಂಬ ಖುಷಿ ಆಯಿತು. ಅಂದರೆ ಇನ್ನು ಇವತ್ತು ಈ ಪೀಳಿಗೆಯ ಮಕ್ಕಳಿಗೆ ಉಂಟಲ್ಲ, ಇದು ಮೊಬೈಲ್ ನೋಡಿ ಕುತ್ಕೊಳ್ಳೋದು, ಟಿ ವಿ ನೋಡಿ ಕುತ್ಕೊಳ್ಳೋದು, ಅದು ಸ್ವಲ್ಪ ಅವರಿಗೆ ಅನುಭವ ಆಗಬೇಕು ಹೇಳಿ ತೆಗೆದದ್ದು ಭಾರಿ ಖುಷಿ ಆಯಿತು.
ಹಾಂ ಹಾಂ
ತುಂಬ ಚೆನ್ನಾಗಿ ಚೆನ್ನಾಗಿ ಸೂಪರ್.
ಚೆನ್ನಾಗಿತ್ತು ಮೂವಿ. ಮೂವಿ ಹೇಗಿತ್ತು ಹೇಳಿ ಮೇಡಮ್? ಹೇಳಿ, ಅದಕ್ಕೇನು ಏನು ಇಷ್ಟ ಆಯ್ತು ಹೇಳಿ?
ಚೆನ್ನಾಗಿ ಖಂಡಿತ. ಆ್ಯಕ್ಟಿಂಗ್ ಇಷ್ಟ, ಅವರ ಸಂಭಾಷಣೆ ಖುಷಿ ಆಯಿತು. ಮತ್ತು ಮನಸ್ಸಿಗೆ ಮುಟ್ಟೋ ಹಾಂ ಚೆನ್ನಾಗಿತ್ತು, ಮನಸ್ಸಿಗೆ ಮುಟ್ಟೋಂಥದ್ದು ಚೆನ್ನಾಗಿ, ಒಳ್ಳೆ ಪ್ರಯತ್ನ.
ಅಣ್ಣ ತಂಗಿ ಸಂಬಂಧ ಹೆಂಗಿತ್ತು? ಅಣ್ಣ ತಂಗಿ ಸಂಬಂಧ ಹೆಂಗಿತ್ತು? ಹಾಂ, ಮೂವಿ ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು ಹೇಳಿ? ಚೆನ್ನಾಗಿತ್ತಾ? ಮೂವಿ ಹೇಗಿತ್ತು ಹೇಳಿ? ಮೂವಿ ಹೇಗಿತ್ತು? ಈಗ ನೋಡ್ಕೊಂಡು ಬಂದಿರಲ್ವ?
ತುಂಬಾ ಚೆನ್ನಾಗಿತ್ತು.
ಹಾಂ,
ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ನೇತ್ರದಾನ ಮಹಾದಾನ ಅಂತ. ನಾನಂತೂ ಖಂಡಿತವಾಗಿ ಮಾಡ್ತೀನಿ ನೇತ್ರದಾನ. Thank you.
ಹ್ಞೂ ಮೂವಿ ಹೇಗಿತ್ತು ಹೇಳಿ?
ಚೆನ್ನಾಗಿತ್ತು.
ನಿಮಗೇನು ಹಾರ್ಟ್ ಅಟ್ಯಾಕ್ ಆಯಿತು? ಒಂಥರ ಅಣ್ಣ ತಂಗಿದು ಸಂಬಂಧ ಅಳು ಬಂತ?
ತುಂಬ ಅಳು ಬಂತು.
ಅದ್ರ ಕಣ್ಣ ನೀರು ನೋಡ್ತಾ ಇದ್ದೀನಿ.
ಚೆನ್ನಾಗಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
Thank you.
Sir, movie ಹೇಗಿತ್ತು ಹೇಳಿ ಸರ್. ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಮೂವಿ ಚೆನ್ನಾಗಿತ್ತು ಮೇಡಮ್. ನೇತ್ರದಾನ ಮಹಾದಾನ, ಖಾಲಿ ಕಣ್ಣಿದ್ರೆ ಸಾಲದು, ನೋಡೋ ದೃಷ್ಟಿ ಬದಲಾಗಬೇಕು ಅಂತ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಆಮೇಲೆ ಕರಾವಳಿಯ ಸೊಗಡನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಪುಟಾಣಿ ಮಕ್ಕಳು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ಇನ್ನು ಹೆಚ್ಚು ಎಲ್ಲರೂ ಜನರು ಥಿಯೇಟ್ರ್ ಬಂದು ನೋಡಲಿ, ತುಂಬ ಅವಾರ್ಡ್ ಬರಲಿ ಅಂತ ಹಾರೈಸ್ತೇನೆ, ಶುಭ ಹಾರೈಸ್ತೇನೆ.
Thank you sir. Sir, movie ಹೇಗಿತ್ತು ಹೇಳಿ ಸರ್.
ಮೂವಿ ತುಂಬ ಚೆನ್ನಾಗಿತ್ತು. ಒಂದು ಮ- ನೇತ್ರದಾನ ಮಹಾದಾನ ಅಂತ ಕಾನ್ಸೆಪ್ಟ್ ಒಟ್ಟಿಗೆ ತುಳುನಾಡಿನ ವೈಭವ ಸಂಸ್ಕೃತಿಯನ್ನು ಚೆನ್ನಾಗಿ ಬಿಂಬಿಸಿದ್ದಾರೆ. ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ತುಂಬ ಚೆನ್ನಾಗಿತ್ತು. ಇವತ್ತಿನ ಇದರಲ್ಲಿ ಜನ್ರೇಷನ್ಗೆ ನೇತ್ರದಾನ ಮಹಾದಾನ ಅನ್ನೋದು ಒಂದು ಪಾಯಿಂಟ್ ತುಂಬ ಇಷ್ಟ ಆಯಿತು. ಆಮೇಲೆ ಕನ್ನಡ ಶಾಲೆಗಳು ಇದರಲ್ಲಿ ಮುಚ್ಚಿ ಹೋಗ್ತದೆ ಅನ್ನೋದು ಎರಡು ಪಾಯಿಂಟು ತುಂಬ ಚೆನ್ನಾಗಿ ಮೂಡಿ ಬಂತು. ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿ ಓಡಲಿ ಈ ಒಂದು ಲೈಟ್ ಹೌಸ್ ಅನ್ನೋ ಒಂದು ಫಿಲಮು ತುಂಬ ಚೆನ್ನಾಗಿ ಓಡಲಿ ಅಂತ.
Thank
ಎಲ್ಲರಲ್ಲೂ ಕೇಳ್ಕೊಂಡು ಪ್ರತಿಯೊಬ್ಬ ಜನತೆನೂ ಈ ಒಂದು ಮೂವಿನ ನೋಡ್ಬಿಟ್ಟು ಪ್ರತಿಯೊಬ್ಬರು ಕಲಿಬೇ ಕಲಿಯೋದು ಇದೆ ಇದರಲ್ಲಿ. ಎಂಜಾಯ್ ಮಾಡಿ ನೋಡ್ತಾ ಎಲ್ಲ ಫ್ಯಾಮಿಲಿ ನೋಡೋಂಥ ಶೋ ಇದು. ಪ್ರತಿಯೊಬ್ಬರು ಫ್ಯಾಮಿಲಿ ನೋಡಬೇಕು ಇದನ್ನು, ಪ್ರತಿಯೊಬ್ಬರು ನೋಡಬೇಕು ಅಂತ ಈ ಮುಖಾಂತರ ಕೇಳ್ಕೊತೀನಿ. Thank you madam, thank you.
ಹೇಳಮ್ಮ.
ಚೆನ್ನಾಗಿತ್ತು.
ಚೆನ್ನಾಗಿದೆಯಾ?
Heart touching.
ಹೇಳಿ, ನೀವು ಹೇಳಿ.
Kannada, I don't know. But it was good movie.
ಇಂಗ್ಲಿ ಇಂಗ್ಲೀಷಲ್ಲಿ ಹೇಳಿ.
Achal is our he's our student. It was a good experience to see him act like this. It was very emotional movie, but the message was very good.
ಚೆನ್ನಾಗಿತ್ತು.
It was very good. Even though I don't understand Kannada much, but the full movie I understand very well and it was heart touching.
Thank you. ಹೇಗಿತ್ತು ಹೇಳಿ.
ಮೂವಿ ತುಂಬಾನೇ ಚೆನ್ನಾಗಿದೆ.
ಅಮ್ಮ, ಮೂವಿ ಹೇಗಿತ್ತಮ್ಮ? ನೀವು ನೋಡಿದ್ರಿ ಮೂವಿ?
ಒಟ್ಟಿಗೆ ನೋಡಿ, ಚೆನ್ನಾಗಿ.
ಹಾಂ. ಹೇಳಿ.
ಒಳ್ಳೆ ಮೂವಿ. ಎಲ್ಲರೂ ಬಂದು ಕುಟುಂಬ ಸಮೇತವಾಗಿ ಬಂದು ನೋಡಬೇಕು. ಇವನ್ ಏನು ಮೆಸೇಜ್ ಏನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ಅದೇನಿದೆ, ಅವರು ಮೆಸೇಜ್ ಏನು ಕೊಟ್ಟಿದ್ದಾರೆ, ಅದು ಅವರು ತಮ್ಮ ಜೀವನದಲ್ಲೂ ಅದು ಅಳವಡಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಬಟ್ ಒಳ್ಳೆ ಮೂವಿ, ಫ್ಯಾಮಿಲಿ ಸಮೇತ ಕರ್ಕೊಂಡ್ಬಂದು ನೋಡಬೇಕಾಗಿ ನಮ್ಮದೊಂದು ರಿಕ್ವೆಸ್ಟ್.
ಮೂವಿ ಹೇಗಿತ್ತು ಹೇಳಿ.
ಮೂವಿ ಚೆನ್ನಾಗಿತ್ತು ಮ್ಯಾಮ್. ಅಚಲ್ದು ಪಾರ್ಟಿಸಿಪೇಟ್ ತುಂಬ ಚೆನ್ನಾಗಿ ಮಾಡಿದ್ದಾನೆ. ಅವನು ಬಂದು ಜವಾಬ್ದಾರಿಯನ್ನು ಚಿಕ್ಕ ವಯಸ್ಸಲ್ಲಿ ವಹಿಸ್ಕೊಂಡಿದ್ದನ್ನು ನನಗೆ ತುಂಬ ಇಷ್ಟ ಆಯಿತು. ಕಾನ್ಸೆಪ್ಟಲ್ಲಿ ತಾನು ಇದಕ್ಕೇನೆ ತಂಗಿಗೇನೆ ಮಾಡಬೇಕು ಅನ್ನೋ ಅಭಿಪ್ರಾಯ ಇತ್ತಲ್ಲ, ನಂಗೆ ತುಂಬ ಇಷ್ಟ ಆಯಿತು.
ತಂಗಿ ಸಂಬಂಧ ಹೆಂಗಿತ್ತು?
Thank you ma'am.
ಅದು ವೆರಿ ಮೋಟಿವೇಶ್ನಲ್ ಮೆಸೇಜ್, ಇದು ಸಂದೇಶ ಅಂದರೆ ಗೊತ್ತಾಯಿತು. ಸೊ ನಾನು ಆ್ಯಕ್ಟ್ ಮಾಡಿದ್ದೆ ಸ್ವಲ್ಪ, ಆದರೆ ತುಂಬ ಇಷ್ಟ ಆಯಿತು, ಇಮೋಷ್ನಲ್ ಇತ್ತು. ಮತ್ತು ಮಕ್ ಮಕ್ಕಳು ಲೈಕ್ ಮಕ್ಕಳಿಂದ ಒಂದು ಒಳ್ಳೆ ಸಂದೇಶ ಮ- ಗೊತ್ತಾಯಿತು ಅಂತ.
ಇವತ್ತು ಫೈನಲಿ ಮೂವಿ ನೋಡಿದ್ರಲ್ಲ, ಹೇಗೆ ಅನಿಸ್ತು ನಿಮಗೆ?
ನನಗೆ ತುಂಬ ಅನಿಸ್ತು. ನಾನೆಲ್ಲ ಬಂದಾಗ ಎಲ್ಲ ಎಲ್ಲರೂ ನನ್ನ ರಿಲೇಟಿವ್ಸ್ ಎಲ್ಲ ತುಂಬ ಖುಷಿ ಆಯಿತು, ನನಗೂ ಖುಷಿ ಆಯಿತು.
Thank thank
Ashok ಅಂತ ಪಾತ್ರ ಮಾಡಿದ್ದೇನೆ. ನನಗಂತೂ ತುಂಬ ಖುಷಿ ಇದೆ, ಈ ಥರ ಒಂದು ಚಿತ್ರ ನನಗೆ ಸಿಕ್ಕಿದೆ ಅನ್ನೋದು. ಹಾಗೆ ಈ ಚಿತ್ರ ಕೂಡ ತುಂಬ ಚೆನ್ನಾಗಿದೆ. ನೀವು ತಾವೆಲ್ಲರೂ ಬಂದು ನೀವು ಥಿಯೇಟರ್ಗಳಲ್ಲಿ ನೋಡ್ಬೋದು. ಆ, ಮಕ್ಕಳಿಗೊಂದು ಸಂದೇಶ ಕೊಡುವಂಥ ಚಿತ್ರ. ಮತ್ತು ನಾವು ಒಂದು ಐವತ್ತು ಜನ ಮಕ್ಕಳೆಲ್ಲ ಸೇರಿ ಮಾಡೋಂಥ ಚಿತ್ರ. ತಾವೆಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಬೇಕು. Thank you.
ಈ ಮೂವಿ ಹೆಂಗ್ ಸಿಕ್ತು ನಿಮಗೆ ಆಡಿಷನ್?
ನನಗೆ ಒಂದು ಆಡಿಷನ್ ಸ್ಟಾರ್ಟ್ ಮಾಡಿದ್ದು ಸಂದೀಪ್ ಕಾಮತ್ ಸರು. ಆಡಿಷನ್ ಅಟೆಂಡ್ ಮಾಡಿದೆ. ನನಗೇನು ಗೊತ್ತಿರಲಿಲ್ಲ ಇಷ್ಟು ದೊಡ್ಡ ಪಾತ್ರ ಸಿಗುತ್ತೆ ಅಂತ. ಆ, ಅದು ಒಂದು ಒಳ್ಳೆ ಪಾತ್ರ ಸಿಕ್ಕಿದೆ, ಅದೊಂದು ತುಂಬ ಖುಷಿ ಇದೆ. ಒಂದು ದೇವರ ದಯೆ, ಆ ಥರ ಒಂದು ಪಾತ್ರ ಸಿಕ್ಕಿದೆ. ಹಾಗೆ ಸಂದೀಪ್ ಸರು ಮತ್ತು ಎಲ್ಲರೂ ಆಗಿರ್ಬೋದು, ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ ಶೂಟಿಂಗ್ ಸ್ಪಾಟಲ್ಲಿ ಮತ್ತು ಆ್ಯಕ್ಟಿಂಗಲ್ಲಿ. ಆ್ಯಕ್ಟಿಂಗ್ ಹೇಗೆ ಮಾಡ್ಬೋದು ಜಾಸ್ತಿ ಅಂತ.
ಇದು ಮುಂಚೆ ಬೇರೆ ಕಡೆ ಎಲ್ಲಾದರೂ ಯಾವ್ದಾದ್ರು?
ಹಾ, ಮರೀಚಿ ಮೂವಿ ಅಂತ ರಿಕ್ಕಿ ರೋಲ್ ಅಂತ ಮಾಡಿದೆ ವಿಜಯ ರಾಘವೇಂದ್ರ ಸರ್ ಜೊತೆ. ಆ, ಆ ಮೂವಿ ಕೂಡ ತುಂಬಾ ಚೆನ್ನಾಗಿ.
ಫೈನಲಿ ಸಿನಿಮಾ ರಿಲೀಸ್ ಆಯಿತು ಇವತ್ತು. ಆ, ಏನಂದ್ರು ಆಡಿಯನ್ಸು? ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದಲ್ಲ, ಹೇಗೆ ಅನಿಸ್ತು ನಿಮಗೆ?
ನಂಗಂತೂ ತುಂಬಾ ಖುಷಿ ಆಗಿದೆ ಮತ್ತೆ ತುಂಬಾ ಎಮೋಷನಲ್ ಆಗಿದೆ. ಆ, ನಂಗೂ ಕೂಡ ಅಳು ಬಂತು ಆ ಮೂವಿ ನೋಡಿ, ಆ ಸೀನ್ ನೋಡಿ. ತಾವೆಲ್ಲರೂ ಬಂದು ನೋಡ್ಬೇಕಷ್ಟೇ ಸರ್.
ನಿಮ್ಮ ಕ್ಲೈಮ್ಯಾಕ್ಸ್
ಆಡಿಯನ್ಸ್ ನಿಮಗೆ ಫಸ್ಟ್ ಒಪಿನಿಯನ್ ಏನು ಕೊಟ್ಟರು ನೋಡಿದ ತಕ್ಷಣ?
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದೆ ಅಂತ ಹೇಳಿದ್ರು.
ಕ್ಲೈಮ್ಯಾಕ್ಸ್ನಲ್ಲಿ ನಿಮ್ಮ ಆ್ಯಕ್ಟಿಂಗ್ ನೋಡಿ ಎಲ್ಲರೂ ಕಣ್ಣೀರು ಹಾಕಿದ್ದಾರೆ ಕೆಲವರು.
ಹೌದು.
ಏನು ಯಾರಾದರೂ ಏನಾದರೂ ಹೇಳಿದ್ರಾ?
ಫ್ರೆಂಡ್ಸ್ ಎಲ್ಲ ಹೇಳಿದ್ರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ಯಾ ಅಂತ. ಮತ್ತೆ ಆ, ನೋಡೋರೆಲ್ಲ ನೋಡಿದ ತಕ್ಷಣ ತುಂಬಾ ಚೆನ್ನಾಗಿ ಮಾಡಿದ್ಯಾ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾರೆ. ಅದು ತುಂಬಾ ಖುಷಿ ಆಯ್ತು.
ಮತ್ತು ಆಂಧ್ರದಲ್ಲಿ ಅವಾರ್ಡ್ ಏನೋ ಬಂದಿದೆಯಾ ಸಿನಿಮಾಗೆ?
ಹೌದೌದು, ಬೆಸ್ಟ್ ಫಿಲಮ್ ಅವಾರ್ಡ್ ಅಂತ ಸಿಕ್ಕಿದೆ. ಅದು ಕೂಡ ಒಂದು ತುಂಬಾ ಖುಷಿದ ವಿಷಯ. ನಮಗೂ ಗೊತ್ತಿರಲಿಲ್ಲ ಈ ತರ ಅವಾರ್ಡ್ ಸಿಗುತ್ತೆ ಅಂತ.
Thank you.